Good evening friends, ನಾವು ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ ಅವಶ್ಯಕತೆವಾಗಿರುವ ಶಬ್ದಗಳನ್ನ ಹೇಳ್ತಾ ಇದ್ದೀನಿ. ಈ ಶಬ್ದಗಳು ಸಿಂಪಲ್ ಆಗಿವೆ, ಸರಳವಾಗಿವೆ, ಕಲಿಬೇಕು, ಗೊತ್ತಿರಬೇಕು. ಇದು ನಾಲ್ಕನೇ ಕ್ಲಾಸ್. ಇದು ಇವತ್ತಿನ ಮೊದಲನೇ ವರ್ಡು 31 ವುಮೆನ್ ಅಂದರೆ ಮಹಿಳೆ ಅಂತಾಗುತ್ತೆ. 32 ವುಮೆನ್ ಅಂದರೆ ಮಹಿಳೆಯರು ಅಂತಾಗುತ್ತೆ. 33 ಚೈಲ್ಡ್ ಅಂದರೆ ಮಗು. 34 ಚಿಲ್ಡ್ರನ್ ಅಂದರೆ ಮಕ್ಕಳು. 35 ಬಾಯ್ ಅಂದರೆ ಹುಡುಗ. 36 ಗರ್ಲ್, ಗರ್ಲ್ ಅಂದರೆ ಹುಡುಗಿ. 37 ಬಿಯರ್ಡ್ ಅಂದರೆ ಗಡ್ಡ. 38 ಮುಸ್ಟ್ಯಾಕ್ ಅದು ಮುಸ್ಟ್ಯಾಚ್ ಅನ್ಬೋದು. ಎರಡರಲ್ಲಿ ಒಂದನ್ನೇ ಅರ್ಥ ಮೀಸೆ ಅಂತಾಗುತ್ತೆ. 39 ಮೇಲ್, ಮೇಲ್ ಅಂದರೆ ಪುರುಷ. 40 ಫಿಮೇಲ್ ಅಂದರೆ ಮಹಿಳೆ ಅಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಆದ್ದರಿಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. My last sentence is thank you much, bye, take care, see you soon.